Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಈ ಕತೆ ಬಗ್ಗೆ ನಾನು ಹೇಳೋದು ಬೇಡ, ನೀವೇ ಮುಂದೆ ಕತೆನಲ್ಲಿ ನೋಡ್ತಾ ಹೋಗ್ತೀರಾ. ಎಪಿಸೋಡ್ ಫಸ್ಟ್ ಟೈಟಲ್ಲೇ ಹೇಳುವಂತೆ ಮನಸೊಲ್ಲದ ಮದುವೆ ಆಗುವ ಜೋಡಿ ಪಯಣದ ಕತೆ. ನಾಯಕ ಶಾರ್ಟ್ ಟೆಂಪರ್. ಸಾಮಾನ್ಯಕ್ಕೆ ಎಲ್ಲರೂ ದಾನ ದಾನಕ್ಕೂ ಶ್ರೇಷ್ಠ ಸಮಾಧಾನ ಅಂತಾರೆ, ಬಟ್ ಇಲ್ಲಿ ಎಲ್ಲ ಉಲ್ಟಾ. ಇವನ ಅಣ್ಣನ ಜೀವನದಲ್ಲಿ ನಡೆದ ಒಂದು ಘಟನೆ ಇವನ ಬಾಳಿನಲ್ಲಿ ಹೆಣ್ಣಿಗೆ ಸ್ಥಾನನೇ ಇಲ್ಲ ಎನ್ನುವಂತೆ ಮಾಡುತ್ತೆ. ಇವನ ಅಮ್ಮನ ಹೊರತಾಗಿ ಯಾವ ಹೆಣ್ಣಿಗೂ ಸ್ಥಾನ ಇಲ್ಲ. ಹಾಗಂತ ಎಲ್ಲ ಸ್ತ್ರೀನೂ ದ್ವೇಷ ಮಾಡಲ್ಲ, ಬಟ್ ಮದುವೆ ಅನ್ನೋ ಸಂಕೋಲಕ್ಕೆ ಬೀಳಲ್ಲ ಎನ್ನುವುದು ಇವನ ಶಬ್ದ. ಇವನು ಇರೋದು ಸದ್ಯಕ್ಕೆ ಬ್ಯಾಂಗ್ಳೂರ್ ಅನ್ನೋ ಸಿಟಿನಲ್ಲಿ. ಇವರದ್ದೇ ಬಿಸ್ನೆಸ್ ಇದೆ. ಇವರಪ್ಪ ಸ್ವಲ್ಪ ಮಟ್ಟಿಗೆ ಬೆಳೆಸಿದ್ದು. ಅವರಪ್ಪ ಹೋದ ಮೇಲೆ ಅಣ್ಣ ನಡೆಸಿಕೊಳ್ಳು ಹೋಗುತ್ತಿದ್ದ. ಅವರಣ್ಣನೂ ಹೋದ್ಮೇಲೆ ಈಗ ಅದೆಲ್ಲದರ ಜವಾಬ್ದಾರಿ ಹುಡುಗನ ಮೇಲಿದೆ. ನಮ್ಮ ಕಥಾನಾಯಕನ ಹೆಸರು ಆದ್ಯನಾಥ್. ಅಯ್ಯರ್ ಫ್ಯಾಮಿಲಿ. ಇವನು ನೋಡೋಕೆ ತುಂಬ ಹ್ಯಾಂಡ್ಸಮ್ ಇದ್ದರೂ ಯಾವ ಹುಡುಗಿನೂ ಕಣ್ಣೆತ್ತಿ ನೋಡ್ದ ಹುಡುಗ. ವಯಸ್ಸು 27 ಆದರೂ ಮದುವೆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸುಧಾರಾಣಿ ಇವನ ಅಮ್ಮ. ಹಳೆ ತಲೆಮಾರಿನ ಥರ ಮಡಿ ಸಂಪ್ರದಾಯ ಅನ್ನೋ ಗೋಜಿಗೆ ಹೋಗಲ್ಲ. ಅವರು ವೆಲ್ ಎಜುಕೇಟೆಡ್. ಹಾಗಾಗಿ ತಮ್ಮ ಸಂಪ್ರದಾಯಗಳನ್ನು ಬಲವಂತವಾಗಿ ಮಕ್ಕಳ ಮೇಲೆ ಹೇರೋದು ತಪ್ಪು ಎನ್ನುವುದು ಇವರ ಅಭಿಪ್ರಾಯ. ಅದಕ್ಕೆ ಮಕ್ಕಳನ್ನು ಅವ್ರಿಗಿಷ್ಟದ ಹಾಗೆ ಸ್ಟಡಿ ಮಾಡಲು ಬಿಟ್ಟರು. ಇಬ್ಬರು ಗಂಡು ಮಕ್ಕಳು. ಇವರಿಗೆ ಹೆಣ್ಮಕ್ಳಿಲ್ಲ. ದೊಡ್ಡ ಮಗ ಸಮರ್ಥಯ್ಯರ್. ಇವನ ಜೀವನ ಒಂದು ಕಾರಣದಿಂದ ಕರಾಳವಾಗಿ ಅಂತ್ಯ ಆಗಿತ್ತು. ಇನ್ನು ಉಳಿದವ ಆದ್ಯನಾಥ್ ಅಯ್ಯರ್. ಇವನೇ ಇವರ ಪ್ರಪಂಚ. ಇವರ ಫ್ಯಾಮಿಲಿ ಅಂದರೆ ಸುತ್ತಲಿನರಿವರೆಗೂ ಗೌರವ. ಆದರೆ ಇವರ ಮನೆಯ ಕೆಲವು ರಹಸ್ಯಗಳು ಹೊರಗೆ ತಲುಪಲ್ಲ. ಇವತ್ತಿಗೂ ಅಯ್ಯರ್ ಫ್ಯಾಮಿಲಿ ಹೆಸರನ್ನು ಕೇಳಿದ್ರೆ ಜನರಿಗೆ ಒಳ್ಳೆಯ ಅಭಿಪ್ರಾಯನೇ ಇದೆ. ಸುಧಾರಾಣಿಯವರು ಜೀವನದಲ್ಲಿ ತುಂಬ ನೋವು ತಿಂದಿದ್ದವರು. ಮಗನಿಗೆ ಅಮ್ಮ ಅಂದರೆ ಪ್ರಾಣಕ್ಕಿಂತ ಒಂದು ಕೈ ಹೆಚ್ಚೆ, ಅಮ್ಮನಿಗೂ ಅಷ್ಟೆ. ಆದರೆ ಅವರಿಗೊಂದು ಆಸೆ, ಮಗನಿಗೆ ಮದುವೆ ಮಾಡಿ ಅವನು ಮಕ್ಕಳು ಮರಿ ಅಂತ ಖುಷಿಯಾಗಿ ಇರಬೇಕು ಅನ್ನೋದು ಅವರ ಆಸೆ. ಇದು ನಡೀಲಿ ಅಂತ ಸುಮಾರು 4 ವರ್ಷದಿಂದ ಪ್ರಯತ್ನ ಮಾಡಿ ಸೋತು ಕೊನೆಗೂ ದೇವರ ಮೊರೆ ಹೋಗಿ ಪೂಜೆ ಹರಕೆ ಅಂತೆಲ್ಲ ಮಾಡಿದರು.
ಪಾಪ ಇವರ ಹರಕೆ ನೆರವೇರಲಿ ಅಂತ ಆ ಕಟೀಲು ದುರ್ಗೆ ವರ ಕೊಟ್ಟಿದ್ದಾಳೆ. ಒಂದು ಘಟನೆಯಿಂದ ಇವತ್ತು ಹುಡುಗನಿಗೆ ಮನಸೊಲ್ಲದ ಮದುವೆ ನಡೆಯುತ್ತಿದೆ ದೇವಸ್ಥಾನದಲ್ಲಿ. ಅದು ಆ ಊರಿನ ಜನರ ಮಧ್ಯೆ ಒಂದು ಕಡೆ ಅಮ್ಮ ಆದಿ ಕಟ್ಟೋ ತಾಳಿನ ಎನ್ನುತ್ತಿದ್ದಾರೆ, ಇನ್ನೊಂದು ಕಡೆ ಜನಗಳು ಇವನನ್ನೇ ನೋಡ್ತಾ ನಿಂತಿದ್ದಾರೆ. ಇವನ ಕರ್ಮಕ್ಕೆ ಹುಡುಗಿ ಬಗ್ಗೆ ನಯ ಪೈಸೆ ಗೊತ್ತಿಲ್ಲ. ಮುಂದಿರುವ ಹುಡುಗಿ ಕತ್ತು ಬಗ್ಸಿ ಕಣ್ಣೀರು ಹರಿಸೋದು ಬಿಟ್ಟರೆ ಬೇರೇನು ರಿಯಾಕ್ಷನ್ ಮಾಡ್ತಿಲ್ಲ. ಆದ್ಯನಾಥ್ ಕೋಪದಲ್ಲೇ ತಾಳಿ ಹಿಡಿದಿದ್ದಾನೆ. ವಿಧಿ ಇಲ್ಲ, ಅವರಮ್ಮನ ಮಾತಿಗೆ ಹೋಗೊಟ್ಟು ಆ ಹುಡುಗಿ ಕತ್ತಿಗೆ 3 ಗಂಟು ಬಿಗಿದೇ ಬಿಟ್ಟ. ಹುಡುಗಿ ತಗ್ಗಿಸಿದ್ದ ಕತ್ತು ಎತ್ತಲಿಲ್ಲ. ಪೂಜಾರು ತಗೊಳಪ್ಪ ಹುಡುಗಿಗೆ ಕುಂಕುಮ ಇಡು ಎಂದಾಗ ಹುಡುಗಿ ಹಣೆಗೆ ಕುಂಕುಮ ಇಡುವಾಗ ಹುಡುಗಿ ಮುಖ ನೋಡಿತು. ಅದು ಒಂದು ಸೆಕೆಂಡ್ ಅಷ್ಟೆ. ಕೋಪದಲ್ಲೇ ಪೂಜಾರು ಹೇಳಿದ್ದೆಲ್ಲ ಮಾಡಿ ಎಲ್ಲ ಮುಗಿದ ಮೇಲೆ ಅವನ ಕೊರಳಲ್ಲಿ ಇದ್ದ ಹಾರ ತೆಗೆದು ಆ ಹುಡುಗಿ ಕೊರಳಿಗೆ ಹಾಕಿ ದೇವಸ್ಥಾನದ ಮೆಟ್ಟಿಲಿಳಿದವ ಶೂ ಹಾಕಿ ಕಾರ್ನಲ್ಲಿ ಕೂತು ಒಂದೇ ಸಮನೆ ಆನ್ ಮಾಡುತ್ತಿದ್ದಾನೆ ತನ್ನ ತಾಯಿಗಾಗಿ. ಸುಧಾರಾಣಿಯವರು ಹುಡುಗಿ ಕೈ ಹಿಡಿದು ಅವರ ಮನೆಯವರಿಗೆ ಹೆದರಬೇಡಿ, ನಾನು ನೋಡ್ಕೋತೀನಿ ಎಂದು ಅವರ ಅಡ್ರೆಸ್ಸು ಫೋನ್ ನಂಬರ್ ಕೊಟ್ಟು ಆ ಹುಡುಗಿ ಕರೆದುಕೊಂಡು ಕಾರ್ ಬಳಿ ಬರ್ತಾರೆ. ಹಾದಿ ಕೋಪದಲ್ಲೇ ದವಡೆ ಬಿಗಿದು ಒಂದು ಮಾತು ಆಡದೆ ಸುಮ್ಮನೆ ಕೂತಿದ್ದಾನೆ. ಸುಧಾರಾಣಿಯವರು, ಹೋಗಮ್ಮ ನೀನು ಮುಂದೆ ಕೂತ್ಕೋ ಎಂದು ತಾವು ಹಿಂದಿನ ಡೋರ್ ತೆಗೆದು ಕೂತರು. ಹುಡುಗಿ ಡೋರ್ ಹಾಕಿ ಕೂತವಳು ಉಸಿರು ಬಿಗಿ ಹಿಡಿದು ಮುದುಡಿ ಕೂತಿದ್ದಾಳೆ. ಈ ಪುಣ್ಯಾತ್ಮ ಎಲ್ಲಿ ಅವಳ ಕೈ ಸೋಕುತ್ತೋ ಎನ್ನುವಂತೆ ದೂರದಲ್ಲೇ ಕೂತು ಕಾರ್ ಓಡಿಸುತ್ತಾನೆ. ಬೆಳಿಗ್ಗೆ ಬಿಟ್ಟ ಕಾರ್ ಬಂದಿದ್ದು ಸಂಜೆಗೆ. ಹಾಗೆ ಬಂದ ಹುಡುಗ ಮುಖದಲ್ಲಿ ಉರಿಯೋ ಕೆಂಡನೇ ಇಟ್ಟುಕೊಂಡಿದ್ದಾನೆ ಆದ್ಯನಾಥ್. ಅಷ್ಟು ಕೋಪ ಇದೆ ಅವನಿಗೆ. ಇಬ್ಬರನ್ನು ಮನೆ ಬಾಗಿಲಲ್ಲಿ ನಿಲ್ಲಿಸಿ ಕೆಲಸದ ಮುತ್ತೈದೆ ಹೆಂಗಸರ ಕರೆದು ಆರತಿ ಮಾಡಿಸಿ ಒಳಗೆ ಬನ್ನಿ ಎಂದರು ಸುಧಾ ಅವರು. ಆದಿ ಅವರಮ್ಮನ ಕಡೆಗೆ ತಿರುಗಿ ಕೂಡ ನೋಡದೆ ತನ್ನ ರೂಮ್ಗೆ ಹೋಗಿ ಜೋರಾಗಿ ಡೋರ್ ಹಾಕ್ದ. ಸುಧಾರಾಣಿಯವರು ಹುಡುಗಿ ಕೈ ಹಿಡಿದು, ಹೆದರಬೇಡ, ಅವನಿಗೆ ಸ್ವಲ್ಪ ಕೋಪ ಜಾಸ್ತಿ, ಮುಂದೆ ಎಲ್ಲ ಸರಿಯಾಗುತ್ತೆ ಎಂದು ಹುಡುಗಿ ಕೈಯಲ್ಲಿ ದೀಪ ಬೆಳಗಿಸಿದ್ರು. ಸುಧಾರಾಣಿಯವರು ನಗುತ್ತಾ, ನಿನ್ನ ಹೆಸರೇನಮ್ಮ ಎಂದರು. ಹುಡುಗಿ ನಿಧಾನಕ್ಕೆ ಸಿಂಚನ ಎಂದಳು. ಸುಧಾರಾಣಿಯವರು ನಗುತ್ತಾ, ನಾನು ಸಿಂಚು ಅಂತೀನಿ, ಓಕೆನಾ ಎಂದು, ನೀನು ನನ್ನ ಅಮ್ಮ ಅಂತೀಯಾ ಎಂದರು. ಹುಡುಗಿ ಹ್ಞೂ ಎಂದು ಕತ್ತಾಡಿಸಿದ್ಲು. ಆದಿ ಇಡೀ ರೂಮ್ ಪೂರ್ತಿ ಅಸ್ತವ್ಯಸ್ತವಾಗಿತ್ತು. ಹುಡುಗನಿಗೆ ಕೋಪ ಹೇಗೆ ತೀರಿಸಿಕೊಳ್ಳೋದು ಎಂದು ಗೊತ್ತಾಗದೆ ಟಿವಿ, ವಾಸ್ ಎಲ್ಲ ಒಡೆದು ಪುಡಿ ಪುಡಿ ಮಾಡಿದ್ದ.
ಸಿಂಚನಗೆ ತಮ್ಮ ರೂಮ್ ತೋರಿಸಿ, ನೋಡು ಇಲ್ಲಿ ಫ್ರೆಶ್ ಆಗು, ನಿನಗೆ ಯಾವ ಥರ ಬಟ್ಟೆ ಬೇಕು ಅದನ್ನು ಹೇಳು, ಇನ್ನು ಅರ್ಧ ಗಂಟೆಲಿ ಇಲ್ಲಿ ತಂದು ಕೊಡ್ತಾರೆ ಎಂದರು. ಸಿಂಚನ ಚೂಡಿದಾರ್ ಎಂದಳು. ಸುಧಾರಾಣಿಯವರು ಸರಿ ಎಂದು ತಮ್ಮದೇ ಅಂಗಡಿಗೆ ಕಾಲ್ ಮಾಡಿ ಬಟ್ಟೆ ತರಲು ಹೇಳ್ತಾರೆ. ಸುಧಾರಾಣಿಯವರು ತಮ್ಮ ಮಗನ ರೂಮ್ ಹತ್ತಿರ ಹೋಗಿ ಡೋರ್ ಬಡಿದ್ರು. ಹುಡುಗ ಮೊದಲು ತೆಗಿಲಿಲ್ಲ. ಆಮೇಲೆ ನಿಧಾನಕ್ಕೆ ಸುಧಾ ಅವರು ಅಳೋಕೆ ಶುರು ಮಾಡಿದ್ದು ಕೇಳಿ ಬಾಗಿಲು ತೆಗ್ದ. ಇಡೀ ರೂಮೆಲ್ಲ ಅಸ್ತವ್ಯಸ್ತ ಆಗಿರೋದು ನೋಡಿದ ಸುಧಾ ಅವರು, ಯಾಕೋ ಆದಿ ಹೀಗೆ ಮಾಡ್ತೀಯಾ ಎಂದರು. ಅವರ ಮಾತಿಗೆ ಹುಡುಗನದು ಬರೀ ಮೌನ. ಕೊನೆಗೆ, ನೋಡು ಆದಿ, ನಾನು ಆ ಸಮಯದಲ್ಲಿ ಏನು ಮಾಡಿದ್ದೇನೋ ಅದು ಸರಿಯಾಗೇ ಇದೆ ಕಣೋ. ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಅನ್ಯಾಯ ಆಗೋದನ್ನು ಹೇಗೆ ನೋಡಲಿ? ಹಾಗೆ ಸುಮ್ಮನಿರೋಕೆ ನನ್ನ ಮನಸ್ಸು ಒಪ್ಪಲಿಲ್ಲ ಆದಿ. ಹುಡುಗಿ ನೋಡೋಕ್ಕೆ ಚೆನ್ನಾಗೇ ಇದ್ದಾಳೆ, ನೀವಿಬ್ಬರು ಒಳ್ಳೆ ಜೋಡಿ ಆಗ್ತೀರಾ ಎಂದರು. ಕೋಪದಲ್ಲಿ ಹುಡುಗ ಮುಷ್ಟಿ ಬಿಗಿ ಮಾಡಿ ಅಮ್ಮ ಎಂದ ಜೋರಾಗಿ. ಅವನ ಧ್ವನಿಗೆ ಕೆಳಗೆ ನೀರು ಕುಡಿಯುತ್ತಾ ನಿಂತಿದ್ದ ಸಿಂಚನ ಕೈಯಿಂದ ಗ್ಲಾಸ್ ಜಾರಿ ಕೆಳಗೆ ಬಿದ್ದು ಪಳಾರ್ ಎಂದು ಹೊಡೆದೋಗಿತ್ತು. ಮಗನ ಕೋಪ ನೋಡಿದ ಸುಧಾ ಅವರು, ಪ್ಲೀಸ್ ಆದಿ, ಈಗೆಲ್ಲ ರಂಪ ಮಾಡಬೇಡ ಕಣೋ. ಆ ಹುಡುಗಿ ನೋಡೋಕೆ ತುಂಬ ಒಳ್ಳೆಯವಳು ಅನಿಸುತ್ತೆ, ಬಡವರ ಮನೆಯವಳು ಅನ್ನೋದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ದಿನ ಅವಳ ಗುಣ ನೋಡಿ ನೀನೇ ಬದಲಾಗ್ತೀಯ, ಎಲ್ಲ ಒಂದೇ ಥರ ಇರಲ್ಲ ಎಂದರು ಕಣ್ತುಂಬಿ. ಆದಿ ಜೀವನದಲ್ಲಿ ಯಾವುದಕ್ಕೂ ಬಕ್ಕದವ, ತಾಯಿ ಕಣ್ಣೀರಿಗೆ ಕರಗುವಂಥ ಮೃದು ಹುಡುಗ. ನಿಧಾನಕ್ಕೆ ಕೂತು ಹಣೆ ಉಜ್ಕೊಂಡು, ಅಮ್ಮ ಅಳೋದು ನಿಲ್ಸಮ್ಮ, ಇವಾಗೇನು ಆ ಹುಡುಗಿನ ಹೆಂಡ್ತಿ ಅಂತ ಒಪ್ಪಿಕೊಳ್ಬೇಕು ಅಷ್ಟೇ ತಾನೆ, ಸರಿ ಎಂದ. ಸುಧಾ ಅವರು, thanks ಮಗನೇ, ಹೆಂಡ್ತಿ ಅನ್ನೋದಿದ್ರು ಒಬ್ಬಳು ಫ್ರೆಂಡ್ ಅಂತನಾದರೂ ಆಕ್ಸೆಪ್ಟ್ ಮಾಡು ಎಂದು ಮಗನ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟು, ಆ ಹುಡುಗಿನ ಕಳಿಸ್ತೀನಿ, ಇಬ್ಬರು ಸ್ವಲ್ಪ ಸಮಯ ಮಾತಾಡಿ ಎಂದರು. ಆದ್ಯನಾಥ್ ಸುಮ್ಮನೆ ಕತ್ತಾಡಿಸ್ದ. ಸುಧಾ ಅವರು, ಇರು ಮೊದಲು ಇದನ್ನೆಲ್ಲ ಕ್ಲೀನ್ ಮಾಡಲಿ ಎಂದು ಮನೆ ಕೆಲಸದವ್ರನ್ನ ಕರೆದ್ರು. ಆದಿ, ಅಮ್ಮ ನಾನು ಸ್ವಲ್ಪ ಸಮಯ ಹೊರಗೋಗಿ ಬರ್ತೀನಿ ಎಂದ. ಸುಧಾ ಅವರು, ಬೇರೇನು ಮಾತಾಡದೆ ಬೇಗ ಬಾರೋ ಎಂದರು. ಆದಿ ಹ್ಞೂ ಎಂದು ತಲೆ ಆಡಿಸಿ ಹೊರಗೋಗುವ ಹುಡುಗ ಜೀವನದಲ್ಲಿ ಮೊದಲನೇ ಬಾರಿಗೆ ಡ್ರಿಂಕ್ಸ್ ಮಾಡೋಕ್ಕೆ ಹೋಗೋದು. ಕುಡಿದು ಇನ್ನೆರಡು ದಿನದಲ್ಲಿ ಮನೆ ಬಿಟ್ಟು ಹೋಗಬೇಕು, ಹಾಗೆ ಮಾಡ್ತೀನಿ ಎಂದು ಡಿಸೈಡ್ ಮಾಡಿಕೊಂಡೇ ಬಂದ.
ಕುಡಿದ ಆದಿ ಮನೆಗೆ ಬಂದಾಗ ಸುಮಾರು ರಾತ್ರಿ ಕಳೆದಿತ್ತು. ಸುಧಾ ಅವರು ಸಿಂಚುಗೆ ಸ್ವಲ್ಪ ಧೈರ್ಯ ತುಂಬಿ ಆದಿ ರೂಮ್ಗೆ ಕಳಿಸಿದ್ರು. ಅದು ಕೂಡ ಮೊದಲನೇ ರಾತ್ರಿಗೆ ಅರೇಂಜ್ ಮಾಡಿ. ಹುಡುಗಿ ಎದುರುತ್ತಲೇ ಅವರ ಬಳಿ ಮಾತಾಡಬೇಕು ಎಂದು ಕಾದು ಕಾದು ಮಲಗಿದ್ಲು. ಹುಡುಗಿಗೆ ಆದ್ಯನಾಥ್ ಅನ್ನೋ ಹೆಸರು ಬಿಟ್ಟರೆ ಅವನೇಗೆ ಅನ್ನೋದರ ಪರಿಚಯ ಇಲ್ಲ ಪಾಪದ್ದು. ಆದ್ಯನಾಥ್ ಮನೆ ಡೋರ್ ತೆಗೆಯೋದು ಕೆಲಸದವರು. ಅಮ್ಮ ಊಟ ಮಾಡಿದ್ರಾ ಎಂದ. ಶಿವು ಹ್ಞೂ ಅಣ್ಣ ಆಯಿತು, ಅಮ್ಮ ಮಲಗಿದ್ದಾರೆ, ಸುಸ್ತಾಗಿದೆಯಂತೆ ಎಂದ. ಆದಿ ಮತ್ತೆ ಅವಳು ಎಂದ ತುಸು ಬೇಸರದಲ್ಲಿ. ಶಿವುಗೆ ಮೊದಲೇ ಹುಡುಗನ ಬಗ್ಗೆ ಗೊತ್ತಿದ್ದರಿಂದ ಆ ಹುಡುಗಿ ಬಗ್ಗೆ ಮಾತಾಡ್ತಿದ್ದಾರೆ ಎಂದು ಅವರು ಮೇಲೆ ರೂಮ್ನಲ್ಲಿ ಎಂದ. ಆದಿ ತನ್ನ ರೂಮ್ಗೆ ಹೋಗಿ ಲೈಟ್ ಕೂಡ ಆನ್ ಮಾಡದೆ ಸೀದಾ ಯಾವಾಗಲೂ ಮಲಗುವಂತೆ ಬೆಡ್ ಮೇಲೆ ದೋಪ್ ಎಂದು ಬಿದ್ದ. ಇವನು ಬಿದ್ದಿದ್ದಕ್ಕೆ ಸಿಂಚು ಅಮ್ಮ ಎಂದಳು ನೋವಲ್ಲಿ. ಆದಿ ಬೇಗ ಬೇಗ ಹೋಗಿ ಬೆಡ್ ಲೈಟ್ ಆನ್ ಮಾಡ್ದ. ಸಿಂಚುನ ಎದುರಿ ಬೆಡ್ಡು ಒಂದು ಮೂಲೆಯಲ್ಲಿ ಕೂತಿದ್ಲು. ಆದಿ, ಏಯ್ ನೀನೇನೇ ಇಲ್ಲಿ, ನಿನ್ನೆ ಯಾರು ಕರೆದಿದ್ದು ಇಲ್ಲಿಗೆ, ಹೋಗೆ ಇಲ್ಲಿಂದ ಆಚೆ ಎಂದ ಕೋಪದಲ್ಲಿ. ಸಿಂಚನ ಮರು ಮಾತಾಡದೆ ಕಣ್ಣೊರೆಸ್ಕೊಂಡು ಸೀದಾ ರೂಮಿಂದ ಹೊರಗೋಗ್ತಾಳೆ. ಆದಿ, ನೀನೇನಾದರೂ ನನ್ನ ರೂಮಿಗೆ ಬಂದರೆ ಒದ್ದೆ ಕಳಿಸೋದು ಎಂದ ಬೆಲ್ಲು ತೋರಿಸಿ ವಾರ್ನ್ ಮಾಡೋ ಟೋನ್ನಲ್ಲಿ. ಸಿಂಚನ ಎದ್ರಿ ಮಾತಾಡದೆ ಬರೀ ಕತ್ತಾಡ್ಸೋದ್ಲು. ಆದಿ ಡಬಾರ್ ಎಂದು ಅವಳು ಹೋದ್ಮೇಲೆ ಡೋರ್ ಹಾಕಿ ಬೆಡ್ ಮೇಲೆ ಇದ್ದ ರೋಸ್ ಪೆಟಲ್ಸ್ ಎಲ್ಲ ಕೆಳಗೆಸೆದು ಮಲಗ್ದ. ಹೊರಗೆ ನಿಂತ ಸಿಂಚು ಕಣ್ಣಲ್ಲಿ ನೀರು ಬಿಟ್ಟರೆ ಬೇರೇನೂ ಇಲ್ಲ. ಅವಳಿಗೆ ಅಳು ಬರ್ತಿರೋದು ನನ್ನ ಗಂಡ ತನ್ನ ರೂಮಿಂದ ಹೊರಗಾಕಿದ ಅಂತನೋ ಇಲ್ಲ ಅವನಿಂದ ಯಾವ ಪ್ರೀತಿನೂ ಸಿಗ್ತಿಲ್ಲ ಅಂತ ಅಲ್ಲ. ರೋಡ್ನಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ತನ್ನನ್ನು ಕರೆದುಕೊಂಡೋಗಿ ತಂದೆ ತಾಯಿಯಂತೆ ಸಾಕಿದವರಿಗೆ ಇವತ್ತು ಆಗುತ್ತಿದ್ದ ಅವಮಾನ ನೆನೆದು. ಎಷ್ಟೋ ಶ್ರೀಮಂತರು ಇವಳು ಬಿದ್ದಿದ್ದು ನೋಡಿದ್ರೂ ನೋಡಿದವರಂತೆ ಹೋಗ್ತಾರೆ. ಬಟ್ ಮಿಡಲ್ ಕ್ಲಾಸ್ ಪರಮೇಶ್ ಮತ್ತು ಪಂಕಜ ಎನ್ನುವ ದಂಪತಿಗಳು ಇವಳನ್ನು ಕರೆದುಕೊಂಡೋಗಿ ಹಾಸ್ಪಿಟಲ್ಗೆ ಸೇರಿಸಿ ಇವಳನ್ನು ಸಾಕಿದ್ರು. ಇವಳ ಅಂದ ನೋಡಿ ಕೆಲವು ಪೋಲಿ ಹುಡುಗರು ಇವಳ ಜೊತೆ ಅಸಭ್ಯವಾಗಿ ನಡೆದುಕೊಳ್ಳೋಕ್ಕೆ ನೋಡರು. ಅಂದಿನಿಂದ ಸಿಂಚನಗೆ ಗಂಡು ಅಂದರೆ ದ್ವೇಷ. ಯಾವ ಹುಡುಗರನ್ನು ನೋಡಿದ್ರೂ ಅವನು ತನ್ನ ಮೇಲೆ ಕೆಟ್ಟ ದೃಷ್ಟಿ ಬೀರುತ್ತಾನೇನೋ ಅನ್ನೋ ಮನೋಭಾವ.
ಇವಳ ಬಗ್ಗೆ ತಿಳಿಯಲು ಆ ದಂಪತಿಗಳು ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟು ಸಾಕಾಗಿ ಇವಳ ಬಗ್ಗೆ ಏನು ಗೊತ್ತಾಗದೇ ಇದ್ದಾಗ ವಯಸ್ಸಿಗೆ ಬಂದ ಹುಡುಗಿ ಪ್ರಪಂಚ ಬೇರೆ ಸರಿ ಇಲ್ಲ ಎಂದು ಸುಮಾರು 3 ವರ್ಷದಿಂದ ಅವರೇ ಸಾಕಿದ್ರು. ಒಮ್ಮೆ ಪಂಕಜ ಅವರ ತಮ್ಮನೇ ಸಿಂಚನ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನ ಪಡ್ತಿದ್ದನ್ನು ನೋಡಿದ ಪರಮೇಶ್ ಮತ್ತು ಪಂಕಜ ದಂಪತಿಗಳಿಗೆ ಆಘಾತವಾಗಿತ್ತು. ಇದಕ್ಕೆಲ್ಲ ಒಂದೇ ಪರಿಹಾರ ಎಂದು ನಿರ್ಧಾರ ಮಾಡಿ ಒಂದು ಹುಡುಗನನ್ನು ನೋಡಿ ಮದುವೆನೂ ಫಿಕ್ಸ್ ಮಾಡಿದರು. ಆ ಹುಡುಗ ಬೇರೆ ಯಾರೂ ಅಲ್ಲ, ಸುಧಾರಾಣಿ ಅವರ ಫ್ರೆಂಡ್ ಮಗ. ಅದೇ ಮದುವೆಲಿ ಸಿಂಚನ ಕ್ಯಾರೆಕ್ಟರ್ ಬಗ್ಗೆ ಕೆಲವು ಹುಡುಗರು ತಪ್ಪಾಗಿ ಹೇಳಿದ್ದು ಕೇಳಿ ಮದುವೆ ಗಂಡು ಹುಡುಗಿನ ಹಸೆಮಣೆಯಲ್ಲಿ ಬಿಟ್ಟು ಹೋಗಿದ್ದ. ಸುಧಾರಾಣಿ ಅವರಿಗೆ ಅಲ್ಲಿ ಏನು ನಡೀತಿದೆ ಎಂದು ಪಂಕಜ ಅವರ ಬಳಿ ಕೇಳಿ ತಿಳ್ಕೊಂಡ್ರು. ಹುಡುಗಿಯ ಪರಿಸ್ಥಿತಿಯನ್ನು ಪಂಕಜ ಅರ್ಥ ಮಾಡಿಸಿದ್ರು. ಅದಕ್ಕೆ ಈ ಹುಡುಗಿಗೆ ನಮ್ಮ ಮನೆಗಿಂತ ಬೇರೆ ಸೇಫ್ ಜಾಗ ಬೇರೊಂದಿಲ್ಲ ಎಂದು ನಮ್ಮನೆಗೆ ಕರ್ಕೊಂಡೋಗ್ತೀನಿ ಎಂದರು. ಅದನ್ನು ಒಪ್ಪದ ಕೆಲವು ಹಳ್ಳಿ ಜನಗಳು ಸಿಂಚನ ಎಲ್ಲಿ ಕೈ ತಪ್ಪಿ ಹೋಗ್ತಾಳೋ ಎಂದು ಅದೇನು ಸಂಬಂಧ ಇದೆ ಅಂತ ಕರ್ಕೊಂಡು ಹೋಗ್ತೀರಾ, ಏನು ದಂಧೆ ಮಾಡ್ತೀರಾ ಎಂದೆಲ್ಲ ಕೆಟ್ಟದಾಗಿ ಸುಧಾರಾಣಿಯವರ ಹತ್ರ ಮಾತಾಡಿದರು. ಕೋಪದಲ್ಲೇ ಆ ಜನಗಳ ಮಾತು ಕೇಳಿದ ಸುಧಾರಾಣಿಯವರು ಇರುವ ಒಬ್ಬ ಮಗನನ್ನೇ ಕರೆದು, ನಿನ್ನ ಯಾವತ್ತೂ ಏನು ಕೇಳಿಲ್ಲ, ಮೊದಲ ಬಾರಿಗೆ ನಾನೊಂದು ಕೇಳ್ತೀನಿ, ನಡೆಸಿಕೊಡ್ತೀಯಾ ಎಂದರು. ದೇವಸ್ಥಾನದಿಂದ ಕೆಳಗೆ ಕಾರ್ ಬಳಿ ನಿಂತಿದ್ದ ಆದ್ಯನಾಥ್ಗೆ ಅಲ್ಲೇನು ನಡೆದಿದೆ ಎಂದು ಏನೂ ಗೊತ್ತಿಲ್ಲ. ಅಮ್ಮ ಏನೇ ಮಾಡಿದ್ರೂ ನನಗೆ ಇಷ್ಟ ಇಲ್ಲದ ಕೆಲಸ ಮಾಡಲ್ಲ ಎಂದು ನಂಬಿ ಸರಿ ಎಂದಿದ್ದ. ಸುಧಾರಾಣಿಯವರು ಅವನ ಕೈ ಹಿಡಿದು ದೇವಸ್ಥಾನಕ್ಕೆ ಕರೆತಂದು, ನಾನು ಹೇಳ್ತಿದ್ದೀನಿ, ಈ ಹುಡುಗಿ ಕುತ್ತಿಗೆಗೆ ತಾಳಿ ಕಟ್ಟು, ಇದೇ ನಿಮ್ಮ ಅಮ್ಮನ ಕೋರಿಕೆ ಎಂದರು. ಆದಿಗೆ ಕೋಪದ ಜೊತೆಗೆ ಅಮ್ಮ ಏನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗದೆ ಕನ್ಫ್ಯೂಸ್ನಲ್ಲೇ ಸುಮ್ಮನೆ ನಿಂತ. ಅಲ್ಲಿ ಸುಮಾರು ಜನ ಸುಧಾರಾಣಿ ಅವರಿಗೆ ಬಾಯಲ್ಲಿ ಹೇಳೋದಕ್ಕೆ ಸುಲಭ, ಮಾಡೋದು ಕಷ್ಟ ಎಂದು ಇವರಿಗೆ ಅವಮಾನ ಮಾಡುವಂತೆ ಮಾತಾಡ್ತಾರೆ. ಆದಿಗೆ ಈಗ ಅಮ್ಮನ ಮರ್ಯಾದೆ ಉಳಿಸೋದಾ ಇಲ್ಲ ತನಗಿಷ್ಟವಿಲ್ಲದ ಮದುವೆ ಆಗುವುದಾ ಎಂದು ಯೋಚಿಸ್ತಿದ್ದ. ಸುಧಾರಾಣಿಯವರು ಮಗನ ಮುಂದೆ ನಿಂತು, ನಿಮ್ಮಮ್ಮ ಜೀವನದಲ್ಲಿ ಇನ್ನೇನು ಕೇಳಲ್ಲ, ಎತ್ತವಳ ಋಣ ತೀರಿಸೋ ಆದಿ ಎಂದರು ಕೈ ಹಿಡಿದು. ಈಗ ಹುಡುಗ ವಿಧಿ ಇಲ್ಲದೆ 3 ಗಂಟೆ ಹಾಕಿ ಬಂದಿದ್ದ ಹುಡುಗಿ ಕೊರಳಿಗೆ. ಮುಂದೆ ಆದಿ ಹೇಳ್ದಂತೆ ಸಿಂಚನನ 3 ದಿನಕ್ಕೆ ಹೊರಗಾಗ್ತಾನ? ಮುಂದೆ ನೋಡೋಣ, ಮುಂದುವರಿಯುವುದು.
ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚು ಈ ಕಥೆಯ ಸಂಚಿಕೆಯನ್ನು ತಿಳಿಯಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.